ಈ ದಿನ ವಾಲ್ಮೀಕಿ ಸಮಾಜದ ವತಿಯಿಂದ ಈ ಒಂದು ಸಾಂಕೇತಿಕ ಪ್ರತಿಭಟನೆ ಮೂಲಕ ಇವತ್ತು ಕರ್ನಾಟಕ ರಾಜ್ಯ ಮಹರ್ಷಿ ವಾಲ್ಮೀಕಿ ಗುರುಪೀಠದ ಪೂಜ್ಯ ವಾಲ್ಮೀಕಿ ಪ್ರಸನ್ನಾನಂದಪುರಿ ಸ್ವಾಮೀಜಿ ಆದೇಶದ ಮೇರೆಗೆ ಈ ದಿನ ಇಡೀ ರಾಜ್ಯದಾದ್ಯಂತ ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡ ವಾಲ್ಮೀಕಿ ನಾಯಕ ಸಮಾಜದಲ್ಲಿ ಇವತ್ತೇನು ರಾಜ್ಯದಾದ್ಯಂತ ನಕಲಿ ಜಾತಿ ಪ್ರಮಾಣ ಪತ್ರದ ಹಾವಳಿ ಜಾಸ್ತಿ ಆಗ್ತಾ ಇದೆಯೋ ಅದನ್ನ ರಾಜ್ಯ ಸರ್ಕಾರ ತಡೆ ಮಾಡಬೇಕು. ಮತ್ತೆ ಇವತ್ತೇನು ಪರಿಶಿಷ್ಟ ಪಂಗಡದ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಇದೆ ಈ ರಾಜ್ಯದಲ್ಲಿ. ಈ ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಅನ್ಯ ಸಮುದಾಯಗಳನ್ನ ಇವತ್ತು ಬೇರೆ ಬೇರೆ ಅನ್ಯ ಸಮುದಾಯಗಳನ್ನ ಮೂರ್ನಾಲ್ಕು ಅನ್ಯ ಸಮುದಾಯಗಳನ್ನ ಬ- ನಮಗಿಂತ ಬಲಿಷ್ಠವಾದ ಸಮುದಾಯಗಳನ್ನ ಇವತ್ತು ರಾಜ್ಯ ಸರ್ಕಾರ ಎಸ್ಟಿಗೆ ಸೇರ್ಸೋದಕ್ಕೆ ಹೊರ- ಹೊ- ಹೊರಟಿರುವ ಒಂದು ಕ್ರಮವನ್ನ ಖಂಡಿಸಿ ಇವತ್ತು ಪಾವಗಡ ತಾಲೂಕಿನ ವಾಲ್ಮೀಕಿ ನಾಯಕ ಸಮಾಜದ ಎಲ್ಲ ಸಂಘಟನೆಗಳು ಸೇರ್ಕೊಂಡು ತಹಸೀಲ್ದಾರ್ ಕಚೇರಿ ಮುಂದ್ಗಡೆ ಈ ಒಂದು ಸಾಂಕೇತಿಕ ಪ್ರತಿಭಟನೆ ಮುಖ ಮುಖಾಂತರ ನಮ್ಮೆಲ್ಲ ಸಮುದಾಯದ ಮುಖಂಡರು, ಎಲ್ಲ ಸಂಘ ಸಂಸ್ಥೆಗಳ ಆ, ಸಹಯೋಗದಲ್ಲಿ ಇವತ್ತು ಸಾಂಕೇತಿಕ.